ತುಮಕೂರಿನ ಜನತೆ Hemavathi Link Canal ಕಾಮಗಾರಿಯನ್ನ ವಿರೋಧಿಸಿ ಪ್ರೊಟೆಸ್ಟ್ ನ ಕೂಡ ಮಾಡಿದ್ರು. ನಿನ್ನೆ 144 ಸೆಕ್ಷನ್ ಜಾರಿಯಾಗಿದ್ರು ಕೂಡ ಪ್ರೊಟೆಸ್ಟ್ ನ ಮಾಡಿದ್ರು. ಈ ಒಂದು ಪ್ರೊಟೆಸ್ಟ್ ವಿಚಾರವಾಗಿ ನಿನ್ನೆ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದವರ ವಿರುದ್ಧ ಎಫ್ಐಆರ್ ದಾಖಲು ಮಾಡಲಾಗಿದೆ. ತುಮಕೂರಿನ ಗುಬ್ಬಿ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲು ಮಾಡಲಾಗಿದೆ. ಇದುವರೆಗೂ ಒಟ್ಟು 11 ಎಫ್ಐಆರ್ ದಾಖಲು ಮಾಡಿದ್ದಾರೆ ಗುಬ್ಬಿ ಪೊಲೀಸ್ ಠಾಣೆಯ ಪೊಲೀಸರು. ಪ್ರತಿಭಟನೆಯ ವೇಳೆ ಪೊಲೀಸರ ಮೇಲೆ ಹಲ್ಲೆಯನ್ನ ಮಾಡಲಾಗಿದೆ, ಜನರಿಗೆ ತೊಂದರೆಯನ್ನ ಕೂಡ ನೀಡಲಾಗಿದೆ. ರಾಷ್ಟ್ರೀಯ ಹೆದ್ದಾರಿಯನ್ನ ಬ್ಲಾಕ್ ಮಾಡಿದ್ರು, ಹಾಗೆ ಹಲವು ಸರ್ಕಾರಿ ವಾಹನಗಳಿಗೆ ಹಾನಿಯನ್ನ ಕೂಡ ಮಾಡಿದ್ರು ಪ್ರತಿಭಟನಾಕಾರರು. ಕರ್ತವ್ಯದಲ್ಲಿದ್ದಂತಹ ಪೊಲೀಸರ ಮೇಲೆ ಕಲ್ಲು ತೂರಾಟವನ್ನ ಕೂಡ ನಡೆಸಿದ್ರು ಪ್ರತಿಭಟನಾಕಾರರು. ಹೀಗಾಗಿ ಎಫ್ಐಆರ್ ದಾಖಲು ಮಾಡಲಾಗಿದೆ. ಇದರ ಜೊತೆಗೆ 144 ಸೆಕ್ಷನ್ ನಿಷೇಧಾಜ್ಞೆ ಜಾರಿ ಇದ್ದರೂ ಕೂಡ ಪ್ರತಿಭಟನೆಯನ್ನ ನಡೆಸಿದ್ದು ಕೂಡ ಆರೋಪ. ಹೀಗಾಗಿ ಎಫ್ಐಆರ್ ದಾಖಲು ಮಾಡಲಾಗಿದೆ 11 ಜನರ ವಿರುದ್ಧವಾಗಿ. ಇನ್ನ ಸಾರ್ವಜನಿಕವಾಗಿ ತೊಂದರೆಯನ್ನ ಮಾಡಿದ್ದಾರೆ ಬಿಜೆಪಿ ಶಾಸಕರಾದ ಸುರೇಶ್ ಗೌಡ, ಜ್ಯೋತಿ ಗಣೇಶ, ಕೃಷ್ಣಪ್ಪ, ದಿಲೀಪ್ ಕುಮಾರ್ ಸೇರಿದಂತೆ ಹಲವರ ವಿರುದ್ಧ ಕೇಸ್ ದಾಖಲಾಗಿರುವಂತದ್ದು. ಡಿಕೆಶಿ ಕನಸಿನ ಯೋಜನೆಗೆ ವಿರೋಧ ವ್ಯಕ್ತವಾಗಿತ್ತು. ನಿನ್ನೆ ತುಮಕೂರಿನಲ್ಲಿ ಒಂದು ಉದ್ವಿಗ್ನವಾದಂತಹ ಪರಿಸ್ಥಿತಿ ಉಂಟಾಗಿತ್ತು. 144 ಸೆಕ್ಷನ್ ಜಾರಿಯಾಗಿತ್ತು. ಜಾರಿಯಾಗಿದ್ದರ ನಡುವೆಯೂ ಕೂಡ ಪ್ರತಿಭಟನಾಕಾರರು, ರೈತ ಮುಖಂಡರು, ಹಾಗೆ ಸ್ವಾಮೀಜಿಗಳು, ಬಿಜೆಪಿಯ ನಾಯಕರು ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ರು. ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರ ಜೊತೆ ಜೊತೆಗೆ ಹಿಂಸೆಯನ್ನ ಮಾಡಿದ್ದಾರೆ, ಇನ್ನು ಪೊಲೀಸರ ಮೇಲೆ ಹಲ್ಲೆಯನ್ನು ಮಾಡಿದ್ದಾರೆ ಎನ್ನುವಂತಹ ಆರೋಪಗಳು ಕೂಡ ಕೇಳಿ ಬಂದಿರುವಂಥದ್ದು. ಇನ್ನು ಪೊಲೀಸರು ಹಾಗೆ ಪ್ರತಿಭಟನಾಕಾರರ ಮಧ್ಯೆ ಒಂದು ಮಾತಿನ ಚಕಮಕಿ ನಡೆದಿತ್ತು, ವಾದ ವಾಗ್ವಾದ ಎರಡೂ ಕೂಡ ನಡೆದಿತ್ತು, ಜನರಿಗೆ ತೊಂದರೆ ಕೂಡ ಆಗಿತ್ತು. ಇದರ ಜೊತೆಗೆ ಪೊಲೀಸರ ಮೇಲೆ ಕಲ್ಲು ತೂರಾಟವನ್ನು ಮಾಡಿದ್ದಾರೆ ಎನ್ನುವಂತಹ ಆರೋಪ ಕೂಡ ಕೇಳಿ ಬಂದಿರುವಂಥದ್ದು. ಅದು ಕರ್ತವ್ಯದ ಮೇಲಿದ್ದಂತಹ ಪೊಲೀಸರ ಮೇಲೆ ಹಲ್ಲೆಗೆ ಮುಂದಾಗಿದ್ದಾರೆ, ಕಲ್ಲು ತೂರಾಟವನ್ನು ಮಾಡಿದ್ದಾರೆ, ಅವರ ವಾಹನಗಳನ್ನೆಲ್ಲ ಜಖಂ ಮಾಡಿದ್ದಾರೆ. ಹೀಗಾಗಿ ದಿಲೀಪ್ ಕುಮಾರ್, ಅದರ ಜೊತೆಗೆ ಜ್ಯೋತಿ ಗಣೇಶ್, ಕೃಷ್ಣಪ್ಪ, ಶಾಸಕರಾದಂತಹ ಸುರೇಶ್ ಗೌಡ ಇವರ ಸೇರಿದಂತೆ 11 ಜನರ ಮೇಲೆ ಎಫ್ಐಆರ್ ದಾಖಲು ಮಾಡಿದ್ದಾರೆ ಗುಬ್ಬಿ ಠಾಣೆಯ ಪೊಲೀಸರು. ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಕಾಮಗಾರಿಯನ್ನ ವಿರೋಧಿಸಿ ತುಮಕೂರಿನಲ್ಲಿ ನಡೆಯುತ್ತಿರುವಂತಹ, ಅಂದ್ರೆ ನಿನ್ನೆ ನಡೆದಂತಹ ಒಂದು ಹೋರಾಟ ತೀವ್ರ ಸ್ವರೂಪವನ್ನ ಕೂಡ ಪಡೆದುಕೊಂಡಿತ್ತು. ನೀವೆಲ್ಲರೂ ಕೂಡ ನಿನ್ನೆ ಇಡೀ ದಿನ ಗಮನಿಸಬಹುದಾಗಿತ್ತು ಯಾವ ರೀತಿ ಅಲ್ಲೊಂದು ಪರಿಸ್ಥಿತಿ ಉದ್ವಿಗ್ನವಾಗಿತ್ತು. ಉದ್ವಿಗ್ನ ಪರಿಸ್ಥಿತಿಯ ನಡುವೆ ಪೊಲೀಸರು ಯಾವ ರೀತಿಯ ಕ್ರಮಗಳನ್ನ ತೆಗೆದುಕೊಂಡಿದ್ರು, ಕಾಮಗಾರಿಗೆ ಮುತ್ತಿಗೆ ಹಾಕುವಂತಹ ಕೆಲಸವನ್ನ ಕೂಡ ಮಾಡ್ತಾ ಇದ್ರು ಪ್ರತಿಭಟನಾಕಾರರು. ಇನ್ನ ಪ್ರತಿಭಟನಾಕಾರರನ್ನ ಚದುರಿಸುವಂತಹ ಕೆಲಸವನ್ನ ಕೂಡ ಪೊಲೀಸರು ಮಾಡ್ತಾ ಇದ್ರು, ವಶಕ್ಕೆ ಪಡೆದಿದ್ರು. ಆದ್ರೆ ವಶಕ್ಕೆ ಪಡೆದಂತಹ ಸಂದರ್ಭದಲ್ಲಿ ಶ್ರೀಗಳು ಕೂಡ ಎಂಟ್ರಿ ಕೊಡ್ತಾರೆ, ಪ್ರತಿಭಟನಾಕಾರರನ್ನೆಲ್ಲ ಬಸ್ನಿಂದ ಕೆಳಗಿಳಿಸ್ತಾರೆ. ಇದೆಲ್ಲವೂ ಕೂಡ ನಿನ್ನೆ ನಡೆದಂತಹ ಒಂದು ವಿಚಾರ ಆಗಿರುವಂತದ್ದು.
ಎಸ್, ಈ ಕುರಿತಂತೆ ಇದೀಗ 11 ಜನರ ವಿರುದ್ಧವಾಗಿ ಎಫ್ಐಆರ್ ದಾಖಲು ಮಾಡಲಾಗಿರುವಂತದ್ದು. ಎಸ್, ಈ ಕುರಿತಂತೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ರಾಮು. ಎಸ್ ರಾಮು, ಇನ್ನ 11 ಜನರ ವಿರುದ್ಧ ಎಫ್ಐಆರ್ ದಾಖಲು ಮಾಡಲಾಗಿರುವಂತದ್ದು, ಅದರಲ್ಲೂ ಕೂಡ ಪೊಲೀಸರ ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ ಎನ್ನುವಂತಹ ಆರೋಪ ಕೂಡ ಕೇಳಿ ಬಂದಿರುವಂತದ್ದು. ಯಾರ್ಯಾರ ಮೇಲೆಲ್ಲ ಈ ಒಂದು ಎಫ್ಐಆರ್ ದಾಖಲು ಮಾಡಲಾಗಿದೆ?
ಖಂಡಿತವಾಗ್ಲೂ ಕಾವ್ಯ, ಈ ಒಂದು ಏನು ತುಮಕೂರಿನಲ್ಲಿ ನಿರಂತರವಾಗಿ ನಿನ್ನೆಯಿಂದ ನಡೀತಿರುವಂತಹ ಪ್ರತಿಭಟನೆಗೆ ಏನು ಒಂದು ಆಯಾ ಜಿಲ್ಲೆಯ ಜನಪ್ರತಿನಿಧಿಗಳು ಅನ್ಸ್ಕೊಂಡಂತ ಹಲವಾರು ಮೇಲೆ ಒಂದು ಎಫ್ಐಆರ್ ದಾಖಲಾಗುತ್ತೆ. ಮುಂಚೂಣಿಯಾಗಿ ಏನು ಒಂದು ಶಾಸಕರಾದ ಶ್ರೀನಿವಾಸ್ ಹಾಗೂ ಇನ್ನಿತರೆ ಒಂದು ವ್ಯಕ್ತಿಗಳ ಮೇಲೆ ಒಂದು ಎಫ್ಐಆರ್ ದಾಖಲಾಗುತ್ತೆ. ಇನ್ನು ದೊಡ್ಡ ಮಟ್ಟದಲ್ಲಿ ಏನು ಒಂದು ಏನು ಈ ವಿಚಾರಕ್ಕೆ ಒಂದು ಪ್ರತಿಭಟನೆಗಳು ನಡೀತದೆ ನಿರಂತರವಾಗಿ. ಈ ಒಂದು ಪಾಲಿಟಿಕ್ಸ್ ಒಂದು ರಿವೆಂಜ್ ಇದರಲ್ಲಿ ದೊಡ್ಡ ಮಟ್ಟದಲ್ಲಿ ಎದ್ದು ಕಾಣ್ತಾ ಇರುವಂತದ್ದು. ಏನು ಈ ಒಂದು ಪ್ರತಿಭಟನೆಗೆ ಹತ್ತು ಹಲವಾರು ಬಿಜೆಪಿ ನಾಯಕರ ವಿರುದ್ಧ ಹಾಗೂ ಇನ್ನಿತರೆ ಜನಪ್ರತಿನಿಧಿಗಳ ವಿರುದ್ಧ ಒಂದು ಬೃಹತ್ ಎಫ್ಐಆರ್ಗಳು ದಾಖಲು ಮಾಡುವಂಥದ್ದು. ಏನು ಈ ಒಂದು ಚುನಾಯಿತ ಜನಪ್ರತಿನಿಧಿಗಳ ಮೇಲೆ ಪ್ರತ್ಯೇಕವಾಗಿ ಒಂದು ಪ್ರಕರಣಗಳು ದಾಖಲು ಮಾಡುವಂಥದ್ದು ಹಾಗೂ ಇನ್ನಿತರ ಏನು ಆ ಒಂದು ಪ್ರತಿಭಟನೆಯಲ್ಲಿ ಮುಖ್ಯವಾಗಿ ಏನು ಸ್ವಾಮೀಜಿಗಳು ಭಾಗಿಯಾಗಿದ್ರು, ಈ ಸ್ವಾಮೀಜಿಗಳ ಮೇಲೇನೂ ಕೂಡ ಒಂದು ಎಫ್ಐಆರ್ ದಾಖಲು ಮಾಡ್ಕೊಳ್ಳುವಂಥದ್ದು. ಎಲ್ಲೋ ಒಂದ್ ಕಡೆ ಏನು ಒಂದು ರಾಜ್ಯ ಸರ್ಕಾರದ ವಿರುದ್ಧ ಒಂದು ಧ್ವನಿ ಎತ್ತುವಂತ ವ್ಯಕ್ತಿಗಳ ಮೇಲೆ ಒಂದು ಎಫ್ಐಆರ್ ದಾಖಲು ಮಾಡ್ಕೊಳ್ತಾರೆ ಅನ್ನುವಂಥದ್ದು ಸಾರ್ವಜನಿಕ ವಲಯದಲ್ಲಿ ವ್ಯಾಪಕ ಚರ್ಚೆಗೆ ಗ್ರಾಸವಾಗಿರುವಂಥದ್ದು. ಇನ್ನು ಏನು ಈ ಹೇಮಾವತಿ ನಾಲೆ ವಿಚಾರವಾಗಿ ನೀರು ವಿಚಾರಕ್ಕಾಗಿ ಪ್ರಾಣ ಬೇಕಾದ್ರೂ ಬಿಡುವೆವು, ಹೇಮಾವತಿ ನೀರನ್ನು ಮಾತ್ರ ಬಿಡೋದಿಲ್ಲ ಅನ್ನುವಂತ ನಿಟ್ಟಿನಲ್ಲಿ ಒಂದು ತುಮಕೂರು ರೈತರ ಒಂದು ಬೃಹತ್ ಕೂಗು ಅಂತಾನೆ ಹೇಳ್ಬೋದು ಕಾವ್ಯ.
ಎಸ್ ರಾಮು, ಸದ್ಯಕ್ಕೆ ಪರಿಸ್ಥಿತಿ ಹೇಗಿದೆ ತುಮಕೂರಿನಲ್ಲಿ?
ಖಂಡಿತವಾಗ್ಲೂ ಕಾವ್ಯ, ಈ ಒಂದು ಏನು ಒಂದು ಪ್ರತಿಭಟನೆಗೆ ಕರೆ ನೀಡಿದ ಹಿನ್ನೆಲೆಯಲ್ಲಿ ಈಗಾಗಲಷ್ಟೇ ಒಂದು ಕಾಮಗಾರಿ ವಿಚಾರಕ್ಕೆ ತಟಸ್ಥ ಆಗಿರುವಂತದ್ದು. ಏನು ಈ ಒಂದು ಕಾಮಗಾರಿ ರಾಜ್ಯ ಸರ್ಕಾರ ಏನು ಒಂದು ನ್ಯೂನ್ಯತೆಗಳನ್ನ ಎತ್ತಿ ಸಾರೋ ನಿಟ್ಟಿನಲ್ಲಿ ಒಂದು ತಡೆ ಹಿಡ್ಕೊಂಡಿರುವಂತದ್ದು. ಏನು ಈ ಒಂದು ಪ್ರಸ್ತುತ ಒಂದು ಜಾಗದಲ್ಲಿ 144 ಸೆಕ್ಷನ್ ಜಾರಿ ಮಾಡ್ಕೊಂಡಿರುವಂತದ್ದು. ಜಾರಿ ಮಾಡ್ಕೊಂಡಂತ ಸಂದರ್ಭದಲ್ಲಿ ಯಾರೆಲ್ಲ ಪ್ರತಿಭಟನೆಗೆ ಮುಂದಾಗಿರ್ತಾರೋ ಇವ್ರ ಮೇಲೆಲ್ಲ ಕೇಸ್ ಹಾಕಿರುವಂತ ವಿಚಾರಕ್ಕೆ ಇವತ್ತು ಒಂದು ಶಾಂತ ಸ್ಥಿತಿಗೆ ಒಂದು ತುಮಕೂರು ಜಿಲ್ಲೆ ಬಂದಿದೆ ಅಂತಾನೆ ಹೇಳ್ಬೋದು ಕಾವ್ಯ.
Yes, thank you Ramu ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್ ವೀಕ್ಷಕರೇ, ಇನ್ನು Hemavathi Link Canal ವಿರೋಧಿಸಿ ಪ್ರೊಟೆಸ್ಟ್ ಅನ್ನ ಕೂಡ ಮಾಡಲಾಗಿರುವಂಥದ್ದು ನಿನ್ನೆಯ ದೃಶ್ಯಾವಳಿಗಳನ್ನ ನೀವು ಕೂಡ ಗಮನಿಸಬಹುದಾಗಿದೆ. ಒಟ್ಟಾರೆಯಾಗಿ ಒಂದು ಉದ್ವಿಗ್ನತೆಯ ಉಂಟಾದಂತಹ ಪರಿಸ್ಥಿತಿ ತುಮಕೂರಿನಲ್ಲಿ ಅಲ್ಲಿ ನಿರ್ಮಾಣವಾಗಿತ್ತು. ಸದ್ಯ ಶಾಂತತೆಯನ್ನ ಕಾಪಾಡಿಕೊಳ್ಳುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ, ಶಾಂತತೆಯಿಂದ ಕೂಡಿದೆ ಅಂತ ಹೇಳ್ತಾ ಇರುವಂಥದ್ದು. ಆದ್ರೆ ನಿನ್ನೆ ಭಾಗಿಯಾದಂತಹ, ಅಂದ್ರೆ ಪ್ರತಿಭಟನೆಯಲ್ಲಿ ಭಾಗಿಯಾದಂತಹ ಜನಪ್ರತಿನಿಧಿಗಳಾಗಿರಬಹುದು, ರೈತ ಮುಖಂಡರಾಗಿರಬಹುದು, ಹಾಗೆ ಮಠದ ಶ್ರೀಗಳಾಗಿರಬಹುದು, ಒಟ್ಟಾರೆಯಾಗಿ ಇವರೆಲ್ಲರೂ ಸೇರಿದಂತೆ 11 ಜನರ ವಿರುದ್ಧವಾಗಿ ಎಫ್ಐಆರ್ ದಾಖಲು ಮಾಡಲಾಗಿರುವಂಥದ್ದು 11 ಜನದ ಮೇಲೆ. ಇನ್ನು ಪೊಲೀಸರು ಕೂಡ, ಅಂದ್ರೆ ಗುಬ್ಬಿ ಪೊಲೀಸ್ ಠಾಣೆಯ ಪೊಲೀಸರು ಎಫ್ಐಆರ್ ದಾಖಲು ಮಾಡಿಕೊಂಡಿದ್ದಾರೆ. ಈ ಕುರಿತಂತೆ ವಿಚಾರಣೆಯನ್ನ ಕೂಡ ನಡೆಸಬೇಕಾಗಿದೆ. ಇನ್ನು ಮುಂದೆ ಯಾವೆಲ್ಲ ಕ್ರಮಗಳನ್ನ ತೆಗೆದುಕೊಳ್ತಾರೆ ಅಂತ ಕಾದ್ ನೋಡಬೇಕಾಗಿರುವಂಥದ್ದು. ಇನ್ನು ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಕಾಮಗಾರಿಯನ್ನ ವಿರೋಧಿಸಿ ನಿನ್ನೆ ಇಡೀ ದಿನ ಒಂದು ಪ್ರೊಟೆಸ್ಟ್ ಅನ್ನ ಮಾಡಲಾಗಿರುವಂಥದ್ದು. ಗುಬ್ಬಿಯ ಸುಂಕಾಪುರದಲ್ಲಿ ಹೇಮಾವತಿ ನೀರಿಗಾಗಿ ಹೋರಾಟ ನಿನ್ನೆ ಕ್ಷಣ ಕ್ಷಣಕ್ಕೂ ಕೂಡ ಒಂದು ಗಾಂಭೀರ್ಯತೆಯನ್ನ ಪಡಿತಾ ಇತ್ತು. ಇನ್ನು ರೈತರು, ಹೋರಾಟಗಾರರು ಎಲ್ಲರೂ ಕೂಡ ಸಾವಿರಾರು ಜನ ಸಂಖ್ಯೆಯಲ್ಲಿ ಸೇರಿದ್ರು ಆ ಒಂದು ಪ್ರತಿಭಟನೆಯಲ್ಲಿ. ಇನ್ನು ಉಗ್ರ ಹೋರಾಟವನ್ನ ಕೂಡ ನಡೆಸಿದ್ರು.